ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಸತ್ಯಭಾಮೆ ಕೃಷ್ಣನನ್ನು ಸ್ವಾಗತ ಮಾಡಲಿಕ್ಕೆ ಅಂತ ಹೋಗಿದ್ದ ಗುಂಪಿನಲ್ಲಿ ಸೇರಿಕೊಂಡು ಅಲ್ಲಿ ಹೋಗಿರ್ತಾಳೆ. ಮತ್ತು ಅವನು ಕೂಡ ಇವಳು ಯಾರು ಅಂತ ಕೇಳಿ ಮಾತಾಡಿಸಿರ್ತಾನೆ. ಆದ್ದರಿಂದಾಗಿ ಅವಳಿಗೆ ಒಂದು ಆಸೆಯ ಚಿಗುರು ಮೂಡಿರುತ್ತೆ. ಸರಿ, ಆಮೇಲೆ ಸಾತ್ಯಕಿಯನ್ನು ಜೊತೆಗೆ ಅವಳು ಸಾತ್ಯಕಿ ಜೊತೆಗೆ ಮಾತಾಡ್ತಾಳೆ. ಏನಾದರೂ ಅವನ ಒಂದು ರಾಯಭಾರ ಸಫಲವಾಗಿದೆಯಾ, ಕೃಷ್ಣ ಇವಳ ಮೇಲೆ ಒಲವನ್ನು ಹೊಂದಿದ್ದಾನ ಅಂತ ತಿಳ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಸಾತ್ಯಕಿಯನ್ನು ಭೇಟಿ ಮಾಡಲಿಕ್ಕೆ ಅಂತ ಹೋಗ್ತಾಳೆ. ಆಗ ಗೊತ್ತಾಗುತ್ತೆ ಅಲ್ಲಿ ನಡೆದಿರೋದೆಲ್ಲವೂ ತಿರುಗು ಮುರುಗ ಅಂತ. ಏಕೆಂದರೆ ಕೃಷ್ಣ ಏನು ಮಾಡಿರ್ತಾನೆ, ಹಸ್ತಿನಾವತಿಯಿಂದ ಹಿಂದಿರುಗೋಕ್ಕೆ ಮುಂಚೆ ಯಾದವರು ಒಂದು ಸ್ವಲ್ಪ ಸಹಾಯವನ್ನು ಮಾಡಲಿ ಪಾಂಡವ್ರಿಗೆ, ಅವರು ತಮ್ಮ ನಗರವನ್ನು ಕಟ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಹೇಳಿ ಕಳಿಸಿರ್ತಾನೆ. ಆಗ ಎಲ್ಲರೂ ತಮ್ಮ ತಮ್ಮ ಇದ್ದಂತಹ ಆಸ್ತಿನಲ್ಲಿ, ಅಂದರೆ ಹಸುಗಳು, ಕುದುರೆಗಳು, ಆನೆಗಳು ಮತ್ತು ಅವರ ಬಳಿ ಇದ್ದಂತಹ ಚಿನ್ನ, ಇವುಗಳಲ್ಲೆಲ್ಲ 5ನೇ ಒಂದು ಭಾಗವನ್ನು ಅವ್ರಿಗೆ ಕೊಟ್ಟಿರ್ತಾರೆ. ಆದರೆ ಇವಳ ತಂದೆ ಆದ ಸತ್ರಾಜಿತ್ ಮಾತ್ರ ಕೊಡೋಕ್ಕೆ ಒಪ್ಪಿರೋದಿಲ್ಲ. ಹಾಗಾಗಿ ಕೃಷ್ಣನಿಗೆ ಅವನ ಮೇಲೆ ಸ್ವಲ್ಪ ಅಸಮಾಧಾನ ಇರುತ್ತೆ. ಇದೆಲ್ಲ ಅವಳಿಗೆ ಸಾತ್ಯಕಿಯಿಂದ ಗೊತ್ತಾಗುತ್ತೆ. ಹಾಗಾಗಿ ಇನ್ನು ಅವನು ತನ್ನನ್ನು ಮೆಚ್ಕೊಳ್ಳೋದು ಅನುಮಾನ ಅನ್ನೋ ಒಂದು ಭಾವನೆ ಅವಳಲ್ಲಿ ಮೂಡುತ್ತೆ. ಅಳಲಿಕ್ಕೆ ಪ್ರಾರಂಭ ಮಾಡಿಕೊಳ್ತಾಳೆ. ಇನ್ನು ಮಾರನೇ ದಿವಸ ಏನಾಗುತ್ತೆ, ದ್ವಾರಕೆನಲ್ಲಿ ಯಾದವರ ರಾಜಸಭೆ ಪ್ರಾರಂಭ ಆಗುತ್ತೆ. ಈ ದ್ವಾರಕೆಯ ಯಾದವರದು ಗಟ್ಟಿಮುಟ್ಟಾದಂತಹ ಯೋಧರ ಕುಲ ಇದು. ಯುದ್ಧ ಇಲ್ಲದೇ ಇರೋ ಸಮಯದಲ್ಲಿ ಅವರು ವ್ಯವಸಾಯ ಮತ್ತು ಗೋಸಂವರ್ಧನೆ ಅಥವಾ ಕುದುರೆಗಳ ತಳಿಯನ್ನು ಬೆಳೆಸೋದು ಎಲ್ಲವನ್ನು ಮಾಡ್ತಾ ಇರ್ತಾರೆ. ಯಾಕೆಂದರೆ ಕುದುರೆ ಆ ಕಾಲಕ್ಕೆ ಒಂದು ಪ್ರತಿಷ್ಠೆಯ ಸಂಕೇತ ಆಗಿರುತ್ತೆ. ಯುದ್ಧದಲ್ಲಿ ಅದು ಅನಿವಾರ್ಯವೂ ಕೂಡ ಆಗಿರುತ್ತೆ. ಹಾಗಾಗಿ ಕುದುರೆಗಳ ಶಕ್ತಿ ಸಾಮರ್ಥ್ಯಗಳನ್ನು ಕಾಪಾಡ್ಕೊಳ್ಳೋಕ್ಕೋಸ್ಕರ ಇವರು ಯುದ್ಧಗಳು ಇಲ್ಲದಿದ್ದಾಗ ಆಗಾಗ ರಥದ ಪಂದ್ಯಗಳನ್ನು ನಡೆಸಿ ಅವುಗಳನ್ನು ಸದಾ ಯುದ್ಧಕ್ಕೆ ಸಿದ್ಧ ಆಗೋ ಹಾಗೆ ಮಾಡಿಕೊಂಡಿರ್ತಾರೆ. ಇನ್ನು ಈ ಯಾದವ ಪ್ರಮುಖರು ಅಂದರೆ ಬಣಗಳ ಹಿರಿಯರು ಮತ್ತು ಅತಿರಥಿಗಳು ಯೋಧರಲ್ಲಿ ಶ್ರೇಷ್ಠರು. ಯುದ್ಧದಲ್ಲಿ ಅಥವಾ ರಥಸ್ಪರ್ಧೆಗಳಲ್ಲಿ ಅತ್ಯುತ್ತಮವಾದ ಕೌಶಲ್ಯವನ್ನು ತೋರಿದವರು ಅತಿರಥಿಗಳು ಅಂತ ಅನ್ನಿಸ್ಕೊಳ್ತಿರ್ತಾರೆ. ಈ ರಥಿಗಳು ಮತ್ತು ಮಹಾರಥಿಗಳ ದಳಕ್ಕೆ ಇನ್ನೊಬ್ಬ ಅಧಿಪತಿ ಇರ್ತಾನೆ, ಅವನಿಗೆ ಅತಿರಥಿ ಅಂಥೇಳಿ ಕರೀತಿರ್ತಾರೆ. ಅಲ್ಲಿಗೆ ಆ ದಳ ಒಂದು ಸ್ವಯಂಪೂರ್ಣವಾದದ್ದಾಗಿರುತ್ತೆ. ಅವರವರ ಕುಟುಂಬದಿಂದಲೇ ಎಲ್ಲರೂ ರಥಿಗಳು ಮಹಾರಥಿಗಳು ಆಗ್ತಾ ಇರ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಕುದುರೆಯನ್ನು ತಿಕ್ಕೋರು, ಸೇವಕರು, ಕುದುರೆಗಳು ಮತ್ತು ಅವರ ಸಾಮಗ್ರಿಗಳನ್ನು ಒಯ್ಯೋಕ್ಕೆ ಎತ್ತಿನ ಗಾಡಿಗಳು, ಈ ಥರ ಎಲ್ಲ ಒಂದೊಂದು ಗುಂಪು ಇರುತ್ತೆ. ಇನ್ನು ಕೃಷ್ಣ ಮತ್ತು ಬಲರಾಮರ ಮುಂದಾಳುತನದಲ್ಲಿ ಯಾದವ ಅತಿರಥಿಗಳಿಗೆ ಒಳ್ಳೆಯ ತರಬೇತಿ ಆಗಿರುತ್ತೆ. ಅದು ಇಡೀ ದೇಶದಲ್ಲೇ ಹೆಸರುವಾಸಿಯಾಗಿರುತ್ತೆ.
ಈ ಮಧುರೆಯ ಯಾದವರಿಗೆ ಬದ್ಧವೈರಿಯಾಗಿದ್ದ ಮಗಧದ ಚಕ್ರವರ್ತಿ ಜರಾಸಂಧನ ಸಿಟ್ಟನ್ನು ಎದುರಿಸಿ ಇವರು ಅವನನ್ನು ತಿರಸ್ಕಾರ ಮಾಡಿರ್ತಾರೆ. ಅವನು ಎಲ್ಲ ಕಡೆಯಿಂದಲೂ ಮಧುರೆಯನ್ನು ಮುತ್ತಿ ನಾಶ ಮಾಡಬೇಕು ಅನ್ನೋ ಬೆದರಿಕೆ ಬಂದಾಗ ಕೃಷ್ಣ ಬಲರಾಮರನ್ನು ಮುಂದಿಟ್ಕೊಂಡು ಯಾದವರು ಸೌರಾಷ್ಟ್ರಕ್ಕೆ ವಲಸೆ ಹೋಗ್ಬಿಟ್ಟಿರ್ತಾರೆ. ಅಲ್ಲಿ ದ್ವಾರಕೆಯನ್ನು ಕೂಡ ಕಟ್ಕೊಂಡಿರ್ತಾರೆ. ಅಲ್ಲಿ ಸಾಕಷ್ಟು ಅವರು ಸಿರಿವಂತರು ಕೂಡ ಆಗಿರ್ತಾರೆ. ಇನ್ನು 2 ವರ್ಷಗಳ ಕೆಳಗಡೆ ಕೃಷ್ಣ ಮತ್ತು ಬಲರಾಮರು ಆರ್ಯಾವರ್ತಕ್ಕೆ ಹೋಗಿರ್ತಾರೆ. ತಮ್ಮ ದಳದ ಜೊತೆಗೆ 15 ಅತಿರಥಿಗಳ ಜೊತೆಗೆ ಹೋಗಿರ್ತಾರೆ. ಇಬ್ಬರು ಅತಿರಥಿಗಳು ಮಾತ್ರ ಅವ್ರ ಜೊತೆ ಹೋಗಿರೋದಿಲ್ಲ. ಅವರುಗಳು ಸತ್ರಾಜಿತ್ನ ಹಿರಿಯ ಮಗನಾದ ಭಂಗಕಾರ ಮತ್ತು ಆ ಭಂಗಕಾರನ ಗೆಳೆಯನಾದ ಶತಧನ್ವ ಅಂತ ಅನ್ನೋನು. ಇನ್ನು ಸತ್ರಾಜಿತ್ತು ತನ್ನ ಹರೆಯದಲ್ಲೇ ಮಹಾರಥಿ ಅನ್ನಿಸ್ಕೊಂಡಿರ್ತಾನೆ. ಆದರೆ ಅತಿರಥಿ ಅಂತ ಅನ್ನಿಸ್ಕೊಳ್ಳೋದು ಅವನ ಕೈಲಿ ಸಾಧ್ಯವೇ ಆಗೋದಿಲ್ಲ. ಏಕೆಂದರೆ ಅಷ್ಟೊತ್ತಿಗಾಗಲೇ ಸಾಕಷ್ಟು ವಯಸ್ಸು ಅವನ ದೇಹದ ಮೇಲೆ ಪ್ರಭಾವವನ್ನು ಬೀರ್ಬಿಟ್ಟಿರುತ್ತೆ. ಇನ್ನು ಈಗ ಉಗ್ರಸೇನ ರಾಜ್ಯಸಭೆಯನ್ನು ಕರೆದಿರ್ತಾನೆ. ಹಿಂತಿರುಗಿ ಬಂದಂತಹ ವೀರರನ್ನು ಸ್ವಾಗತಿಸಿ ಆರ್ಯಾವರ್ತದಲ್ಲಿ ಅವ್ರು ಮಾಡಿದ ಸಾಹಸದ ಸಂಗತಿಗಳನ್ನೆಲ್ಲ ಎಲ್ಲರಿಗೂ ಹೇಳೋಕ್ಕೆ ಅಂತ ಹೇಳಿಬಿಟ್ಟು ಅತಿರಥಿಗಳೆಲ್ಲರೂ ದ್ವಾರಕೆಗೆ ಹಿಂದಿರುಗಿರ್ತಾರೆ. ಹಾಗಾಗಿ ಒಂದು ರಥದ ಪಂದ್ಯವನ್ನು ಏರ್ಪಡಿಸಬೇಕು ಅಂತಲೂ ಕೂಡ ಎಲ್ಲನೂ ಸಿದ್ಧ ಆಗಿರುತ್ತೆ. ಇನ್ನು ಈ ರಾಜನ ಅರಮನೆಯಲ್ಲಿ ರಾಜ್ಯಸಭೆ ಪ್ರಾರಂಭ ಆಗುತ್ತೆ. ಹಸ್ತಿನಾಪುರದ ಕುರುಗಳ ರಾಜ್ಯಸಭೆಯಲ್ಲಿ ಅಥವಾ ಕಾಂಪಿಲ್ಯದಲ್ಲಿ ದ್ರುಪದನ ರಾಜ್ಯಸಭೆಯಲ್ಲಿ ಇದ್ದಂತಹ ವೈಭವ ಇಲ್ಲಿ ಇರೋದಿಲ್ಲ. ಕರಡಿ ಚರ್ಮ ಮತ್ತು ಜಿಂಕೆಗಳ ಚರ್ಮಗಳನ್ನು ಕೂಡಿಸಿ ಹೊಲಿದು ನೆಲಕ್ಕೆ ಹಾಸಿರ್ತಾರೆ. ಬಾಗಿಲವರೆಗೂ ಒಂದು ಜಗಲಿ ಇರುತ್ತೆ. ಅದರ ಮೇಲೆ ಸಿಂಹದ ಚರ್ಮದ ಮೇಲೆ ಒಂದು ಉನ್ನತಾಸನ ಇರುತ್ತೆ. ಅದು ರಾಜನಿಗೆ, ಅಂದರೆ ಉಗ್ರಸೇನನಿಗೆ. ಈ ರಾಜಪೀಠದ ಆ ಕಡೆ ಪಕ್ಕ ಮತ್ತು ಈ ಕಡೆ ಪಕ್ಕದಲ್ಲಿ ಎರಡೆರಡು ಆಸನಗಳಿರುತ್ತೆ. ಬಲಗಡೆದು ಯಾದವರ ಮುಖ್ಯನಾದ ವಸುದೇವನಿಗೆ, ಶೂರಕುಲದ ಮುಖ್ಯ ಅವನು, ಹಾಗಾಗಿ ಅವನಿಗೆ ರಾಜನ ಪಕ್ಕದ್ದು. ಅವನ ಪಕ್ಕದ್ದು ರಾಜಗುರುಗಳಾದಂತಹ ಗರ್ಗಾಚಾರ್ಯರಿಗೆ ಅಂತ ನಿಯಮಿತವಾಗಿರುತ್ತೆ. ಇನ್ನು ಮತ್ತೊಂದು ಪಕ್ಕದ್ದು ಎಲ್ಲರಿಂದಲೂ ಮಾನ್ಯನಾದಂತಹ ಅಕ್ರೂರನಿಗೆ, ಅವನ ಪಕ್ಕದ್ದು ವೃಷ್ಣಿ ವಂಶದ ಮುಖ್ಯಸ್ಥನಾದ ಸತ್ಯಕನಿಗೆ. ಎಲ್ಲ ಯಾದವ ನಾಯಕರು ಕೂಡ ಹರೆಯದಲ್ಲಿ ಅತಿರಥರೇ ಆಗಿರ್ತಾರೆ. ಇನ್ನು ವಾಡಿಕೆ ಹಾಗೆ 4 ಜನ ಯಾದವ ಪ್ರಮುಖರು ಮತ್ತು ಗರ್ಗಾಚಾರ್ಯರು ಎಲ್ಲರೂ ಬರ್ತಾರೆ. ಗರ್ಗಾಚಾರ್ಯರ ಹಿಂದೆಯೇ ಆ ರಾಜ್ಯಸಭೆಗೆ ಬರಬಹುದಾದಂತಹ ಬ್ರಾಹ್ಮಣರು ಕೂಡ ಬಂದಿರ್ತಾರೆ. ರಾಜಾಸನಕ್ಕೆ ಸ್ವಲ್ಪ ದೂರದಲ್ಲಿ ಎರಡೂ ಕಡೆಯೂ ಸಾಲು ಸಾಲಾಗಿ ಆಸನಗಳನ್ನು ಇಟ್ಟಿರ್ತಾರೆ. ಮಧ್ಯದಲ್ಲಿ ದಾರಿ ಇರುತ್ತೆ. ಮೊದಲ ಸಾಲು ಅತಿರಥಿಗಳಿಗೆ, ಅವರವರ ಮಹಾರಥಿಗಳು ಅವರ ಹಿಂದೆ ಇರಬೇಕು. ಎಡಗಡೆ ಆಸನಗಳು ಯಾವ ಅತಿರಥಿಗಳ ಬೆಂಬಲಿಗರು ಅಲ್ಲದೇ ಇರೋಂತಹ ಮಹಾರಥಿಗಳಿಗೆ ಮತ್ತು ಪ್ರಮುಖ ಯಾದವರಿಗೆ ಅಂತ ಮೀಸಲಿಟ್ಟಿರ್ತಾರೆ. ಇನ್ನು ಉಗ್ರಸೇನ ಮಹಾರಾಜ ಸಭೆಗೆ ಬರೋಕ್ಕೆ ಮುಂಚೆ ತನ್ನ ಹಿರಿಯ ಮಗ ಭಂಗಕಾರನ ಜೊತೆಗೆ ಸತ್ರಾಜಿತ್ ಅಲ್ಲಿಗೆ ಬರ್ತಾನೆ. ಅವನ ಜೊತೆಗೆ ಅವನ ಗೆಳೆಯನಾದಂತಹ ಶತಧನ್ವ ಮತ್ತು ಜಯಸೇನ ಇವರು ಕೂಡ ಬಂದಿರ್ತಾರೆ. ಈ ಸತ್ರಾಜಿತ್ತನಿಗೆ ಮೈ ತುಂಬ ಚಿನ್ನದ ಒಡವೆಗಳು ಹಾಕ್ಕೊಂಡು ತಾನು ಹೊಳಿತಾ ಬರ್ತಿರ್ತಾನೆ. ಗುಲಾಬಿ ಬಣ್ಣದ ತಳತಳ ಹೊಳಿತಕ್ಕಂತಹ ಸ್ಯಮಂತಕಮಣಿ ಇರುವ ಮೂರೆಳೆ ಚಿನ್ನದ ಸರ ಅವನ ಕುತ್ತಿಗೆಯಲ್ಲಿ ನೇತಾಡ್ತಿರುತ್ತೆ. ಇನ್ನು ಅಲ್ಲಿ ಎತ್ತರವಾದ ಕಿರೀಟಗಳನ್ನು ತಮಗೆ ಬೇಕಾದ ತುರಾಯಿ ಸಮೇತ ಯಾರು ಬೇಕಾದ್ರೂ ಅತಿರಥಿಗಳು ಇಟ್ಕೋಬಹುದಾಗಿತ್ತು. ಆದರೆ ಮಹಾರಥಿಗಳ ಕಿರೀಟಗಳಿಗೆ ಗೋಪುರ ಅನ್ನೋದು ಇಲ್ಲ. ಆದರೆ ಈ ಸತ್ರಾಜಿತ್ ಇಟ್ಕೊಂಡಿದ್ದ ಕಿರೀಟಕ್ಕೆ ಗೋಪುರ ಇಲ್ಲದಿದ್ದರೂ ಕೂಡ ಅದನ್ನು ಹೆಚ್ಚು ಆಕರ್ಷಕವಾಗಿ ಮಾಡಿ ಥಳಥಳ ಹೊಳೆಯತಕ್ಕಂಥ ರತ್ನಗಳಿಂದ ಕೆತ್ತಿ ಅವನ ಐಶ್ವರ್ಯವನ್ನು ಪ್ರದರ್ಶಿಸ್ತಾ ಇರ್ತಾನೆ. ಅದು ಎಲ್ಲರ ಗಮನವನ್ನು ಕೂಡ ಸೆಳೀತಾ ಇರುತ್ತೆ. ಇನ್ನು ಕೃಷ್ಣ ಮತ್ತು ಬಲರಾಮರು ಇತರ ಅತಿರಥಿಗಳು ತಮ್ಮ ಮಹಾರಥಿಗಳೊಡನೆ ಪರಿವಾರದ ಜೊತೆಗೆ ದ್ವಾರಕೆಯನ್ನು ಬಿಟ್ಟು ಆರ್ಯಾವರ್ತಕ್ಕೆ ಹೊರಟಾಗ ಅತಿರಥಿ ಆಗಲಿ ಆಗದೇ ಇರಲಿ ತನ್ನ ಗೌರವವನ್ನು ಹೆಚ್ಚಿಸ್ಕೊಳ್ಳಬೇಕು ಅಂತ ಹೇಳ್ಬಿಟ್ಟು ಸತ್ರಾಜಿತ್ ಮೊದಲೇ ನಿರ್ಧಾರ ಮಾಡಿಕೊಂಡಿರ್ತಾನೆ. ದೂರದ ಸಮುದ್ರದಲ್ಲಿ ಓಡಾಡ್ತಿದ್ದಂತಹ ಅವನ ಹಡಗುಗಳು ಅವನಿಗೆ ಬೇಕಾದಷ್ಟು ಐಶ್ವರ್ಯವನ್ನು ತಂದು ಕೊಡ್ತಾ ಇರುತ್ತವೆ. ಜೊತೆಗೆ ಭಗವಾನ್ ಸೂರ್ಯ ಕೊಟ್ಟಿದ್ದಂತಹ ಸ್ಯಮಂತಕ ಮಣಿ ಕೂಡ ಅವನು ಬೇಡದಷ್ಟು ಬಂಗಾರವನ್ನು ಕೊಡ್ತಾ ಇರುತ್ತೆ. ಹಾಗಾಗಿ ಅವನು ಆ ಯಾದವರ ಗುಂಪಿನಲ್ಲೇ ಅತ್ಯಂತ ಶ್ರೀಮಂತನಾಗಿ ಕಂಗೊಳಿಸ್ತಾ ಇರ್ತಾನೆ. ಇನ್ನು ಈ ನೆರೆದಿದ್ದ ಯಾದವರ ಸರ್ದಾರರ ಕಡೆಗೆ ಒಂದು ಪ್ರತಿಷ್ಠೆಯ ದೃಷ್ಟಿಯನ್ನು ಸತ್ರಾಜಿತ್ ಬೀರ್ತಾನೆ. ಅವರೆಲ್ಲರೂ ಅವನಿಗೆ ವಂದಿಸ್ತಾರೆ. ಇವನು ಕೂಡ ಮುಗುಳ್ನಗೆಯನ್ನು ನಕ್ಕು ಅವರ ಒಂದು ವಂದನೆಗಳನ್ನು ಸ್ವೀಕಾರ ಮಾಡದೆ ಅನ್ನೋ ಹಾಗೆ ಸನ್ನೆ ಮಾಡ್ತಾನೆ. ಇನ್ನು ಅವನ ಮಗ ಭಂಗಕಾರ, ಅವನು ಅತಿರಥಿಯಾಗಿರ್ತಾನೆ. ರಾಜಾಸ್ಥಾನದ ಬಲಗಡೆ ಮುಂದ್ಗಡೆ ಸಾಲಲ್ಲಿ ಅವನು ಕೂತ್ಕೊಂಡಿರ್ತಾನೆ. ಸಭಾ ಮಂಟಪಕ್ಕೆ ಬಂದ ತಕ್ಷಣ ಸತ್ರಾಜಿತನ ಕಣ್ಣುಗಳು ಕೃಷ್ಣನನ್ನು ಅರಸುತ್ತವೆ. ಅವನು ಅತಿರಥಿಗಳ ಮೊದಲನೇ ಸ್ಥಾನದಲ್ಲಿ ಎರಡನೇ ಸ್ಥಾನದಲ್ಲಿ ಕುಳಿತಿರ್ತಾನೆ. ತನ್ನ ಗೆಳೆಯರ ಜೊತೆಗೆ ಅವನು ಮಾತಾಡ್ತಾ ಇರ್ತಾನೆ. ಈ ಸತ್ರಾಜಿತ್ ಬಹಳ ಜಾಣ ಮತ್ತು ಸೂಕ್ಷ್ಮಗ್ರಾಹಿ. ಅವನು ಯಾದವ ಪ್ರಮುಖರಲ್ಲಿ ಅನೇಕರಿಗಿಂತ ತಾನು ಧನವಂತ ಅನ್ನೋ ಒಂದು ವಿಷಯ ಅವನಿಗೆ ಚೆನ್ನಾಗಿ ಮನದಟ್ಟಾಗಿರುತ್ತೆ. ಆದರೂ ಕೂಡ ಅವನಿಗೆ ಪದೇ ಪದೇ ಕೃಷ್ಣನದೇ ಯೋಚನೆ ಆಗಿರುತ್ತೆ. ಏಕೆಂದರೆ ಅವನು ಊರಲ್ಲಿ ಇಲ್ಲದೇ ಇದ್ದಾಗ ತಾನು ಗಳಿಸ್ಕೊಂಡಿದ್ದ ಸ್ಥಾನನ ಅವನು ಏನಂತ ತಿಳ್ಕೊಂಡಿರಬಹುದು ಅಂತ ತಿಳ್ಕೊಳ್ಳೋಕ್ಕೆ ಇವನಿಗೆ ಕುತೂಹಲ ಇರುತ್ತೆ. ಮತ್ತೆ ಮತ್ತೆ ಕೃಷ್ಣನನ್ನೇ ನೋಡ್ತಾ ಇರ್ತಾನೆ ಇವನು. ಕೃಷ್ಣ ಕುಳಿತಿದ್ದಿದ್ದು ಸಹಜವಾದ ರೀತಿಯಲ್ಲಿ ಕೂತಿರ್ತಾನೆ. ಸರಳವಾಗಿದ್ದರೂ ಕೂಡ ವಿಶಿಷ್ಟವಾದ ಆಭರಣಗಳನ್ನು ಧರಿಸಿರ್ತಾನೆ. ಜಾಗರೂಕ ದೃಷ್ಟಿಯಿಂದ ಎಲ್ಲರನ್ನೂ ನೋಡ್ತಾ ಇರ್ತಾನೆ. ಪ್ರಭಾವ ಬೀರುವಂತಹ ಒಂದು ಮಂದಹಾಸವನ್ನು ಕೂಡ ಅವನು ತನ್ನ ಗೆಳೆಯರ ಕಡೆಗೆ ಹರಡಿಸ್ತಾ ಇರ್ತಾನೆ.
ಅಭಿಮಾನಪೂರ್ಣವಾಗಿ ಎಲ್ಲರನ್ನು ನೋಡ್ತಾ ಇರ್ತಾನೆ ಮತ್ತು ಎಲ್ಲರನ್ನು ತುಂಬ ಸೌಜನ್ಯದಿಂದ ಕಾಣ್ತಾ ಇರ್ತಾನೆ. ಇವನ್ನೆಲ್ಲ ಸತ್ರಾಜಿತ್ ಗಮನಿಸ್ತಾ ಇರ್ತಾನೆ. ಇನ್ನು ವೃದ್ಧ ಉಗ್ರಸೇನ ರಾಜ ಮತ್ತು ವಸುದೇವ ಬರ್ತಾ ಇದ್ದಾರೆ ಅಂದ್ಬಿಟ್ಟು ಅಲ್ಲಿದ್ದಂತಹ ಪ್ರತಿಹಾರಿ ಹೇಳ್ತಾನೆ. ಈ ದೊರೆಯನ್ನು ಬರಮಾಡ್ಕೊಳ್ಳೋಕೆ ಅಂದ್ಬಿಟ್ಟು ಎಲ್ಲ ಸರ್ದಾರರು ಎದ್ದು ನಿಂತ್ಕೊತಾರೆ. ಆದರೆ ಸತ್ರಾಜಿತ್ ಒಬ್ಬ ಮಾತ್ರ ಕೂತೇ ಇರ್ತಾನೆ. ಇನ್ನು ಉದ್ಧವನ ಅಣ್ಣ ಬೃಹದ್ಬಲನ ಹೆಗಲ ಮೇಲೆ ಕೈ ಇಟ್ಕೊಂಡು ಉಗ್ರಸೇನ ಅಲ್ಲಿಗೆ ಬರ್ತಾನೆ. ಅಂದರೆ ಬೃಹದ್ಬಲ ಇವನಿಗೆ ಮೊಮ್ಮಗ ಆಗಬೇಕು. ದೊರೆ ಇನ್ನೇನು ಕೂತ್ಕೊಂಡ ಅನ್ನುವಾಗ ಸತ್ರಾಜಿತ್ ತನ್ನ ಆಸನವನ್ನು ಬಿಟ್ಟು ಏಳೋನ ಹಾಗೆ ನಟಿಸಿ ಮತ್ತೆ ಕೂತ್ಕೊಳ್ತಾನೆ. ಅಂದರೆ ತಾನು ಸಾಕಷ್ಟು ಶ್ರೀಮಂತ, ಇವರಿಗೆ ತಾನೇನು ಗೌರವ ತೋರಿಸೋದು ಅನ್ನೋ ಒಂದು ಧಿಮಾಕು ಅವನಲ್ಲಿ ಇರುತ್ತೆ. ಆಮೇಲೆ ವಸುದೇವ ಬರ್ತಾನೆ. ಅವನು ಲಕ್ಷಣವಂತ, ಗಾಂಭೀರ್ಯವಂತ, ಚಿಕನ್ನಲ್ಲೂ ಕೂಡ ಅವನು ಬಹಳ ಚೆಲುವ ಆಗಿದ್ದ ಅನ್ನೋ ಹಾಗೆ ಅವನ ಮುಖ ಇರುತ್ತೆ. ಅವನ ಗಡ್ಡ ಬಿಳುಪಾಗ್ತಾ ಇರುತ್ತೆ. ಸಭೆಯಲ್ಲಿದ್ದ ಜನರಿಗೆ ಅವನು ವಂದನೆಗಳನ್ನು ಮಾಡ್ತಾನೆ, ಪ್ರತಿವಂದನೆಗಳನ್ನು ಕೂಡ ಸ್ವೀಕರಿಸ್ತಾ ಇರ್ತಾನೆ. ಒಳ್ಳೆಯ ಸ್ವಭಾವ ಮತ್ತು ಸಹಜವಾದ ಗಾಂಭೀರ್ಯದಿಂದ ಅವನು ಕಂಗೊಳಿಸ್ತಾ ಇರ್ತಾನೆ. ಆನಂತರ ಬಂದವರು ಗರ್ಗಾಚಾರ್ಯರು. ಅವರು ವೃದ್ಧ ಗುರುಗಳವರು. ಅವರು ಎತ್ತರವಾಗಿರ್ತಾರೆ. ಬಲಗೈಯನ್ನು ಚಾಚಿ ಆಶೀರ್ವಾದ ಮಾಡಿ ಸಭೆಯ ವಂದನೆಯನ್ನು ಅವರು ಸ್ವೀಕರಿಸ್ತಾರೆ. ಆನಂತರ ಬರೋದು ವಿನಮ್ರನಾದ ಅಕ್ರೂರ. ಎಲ್ಲರ ಕಡೆಗೂ ಸ್ನೇಹದ ಮಂದಹಾಸವನ್ನು ಬೀರ್ತಾ ಅವನು ಬರ್ತಾನೆ. ಆನಂತರ ಬರೋದು ಸತ್ಯಕ. ಅವನು ತೆಳ್ಳನೆ ಎತ್ತರವಾದ ಆಳು, ಆದರೆ ಮೈಯಲ್ಲೆಲ್ಲ ಸಾಕಷ್ಟು ಮಾಂಸಖಂಡ ತುಂಬಿ ಜಟ್ಟಿ ಥರ ಅವನು ಇರ್ತಾನೆ. ಎಲ್ಲರೂ ಕೂತ ನಂತರ ಉಗ್ರಸೇನ ಹೇಳ್ತಾನೆ, ಮಕ್ಕಳೇ, ಅತಿರಥಿ ಮತ್ತು ಮಹಾರಥಿಗಳನ್ನು ಮತ್ತು ನಿಮ್ಮನ್ನು ಎಲ್ಲರನ್ನೂ ಕೂಡ ಸ್ವಾಗತ ಮಾಡ್ತಾ ಇದ್ದೀನಿ. ಆರ್ಯಾವರ್ತದಲ್ಲಿ ನೀವು ಮಾಡಿರೋ ಸಾಹಸವನ್ನು ಕೇಳಿದ್ದೀನಿ. ನೀವು ಏನು ಮಾಡಿದ್ದೀರೋ ಅದನ್ನು ಈ ರಾಜ್ಯಸಭೆಗೆ ಎಲ್ಲ ಗೊತ್ತಾಗಲಿ ಅಂತ ಹೇಳಿಬಿಟ್ಟು ಈ ರಾಜ್ಯಸಭೆಯನ್ನು ಕರೆದಿದ್ದೀನಿ ಅಂತ ಹೇಳಿಬಿಟ್ಟು ನೇರವಾಗಿ ಕೃಷ್ಣನ ಕಡೆಗೆ ನೋಡ್ತಾನೆ. ಕೃಷ್ಣ ತಾನು ಎದ್ದು ನಿಂತ್ಕೊಳ್ಳದೆ ತನ್ನ ಅಣ್ಣ ಬಲರಾಮನಿಗೆ ಮಾತಾಡಲಿಕ್ಕೆ ಅಂತೇಳಿ ಹೇಳ್ತಾನೆ. ತನಗೆ ಸಿಕ್ಕ ಈ ಮರ್ಯಾದೆಯಿಂದವಾಗಿ ಮುಗುಳ್ನಗೆ ಬೀರ್ಕೊಂಡು ಬಲರಾಮ ಹೇಳ್ತಾನೆ, ಹಿರಿಯರೇ ಮತ್ತು ಪೂಜ್ಯರೇ, ಸೌರಾಷ್ಟ್ರದ ಯಾದವರ ಕೀರ್ತಿ ವೈಭವಗಳನ್ನು ನಾವು ಬೆಳಗಿಸಿದ್ದೀವಿ. ಮೊದಲು ಪುಷ್ಕರಕ್ಕೆ ಹೋದ್ವಿ. ಅಲ್ಲಿ ಗೋವಿಂದನ ಕೌಶಲ್ಯದಿಂದ ಬಿಲ್ಲಿಗೆ ಎದೆನೇ ಏರಿಸದೆ ಪುಷ್ಕರದ ಅತಿರಥಿ ಚೇಕಿತಾನನಿಗೆ ಮರಳಿ ಬಂತು ಅಂತೇಳಿ ಹೇಳ್ತಾನೆ. ಮತ್ತು ಹೇಳ್ತಾನೆ ಅವನು, ಪಂಚಪಾಂಡವರನ್ನು ಅವರ ತಾಯಿ ಮತ್ತು ಅಂದರೆ ನಮಗೆ ಅತ್ತೆ ಕುಂತಿಯನ್ನು ಜೀವಂತ ಸುಟ್ಟು ಹಾಕಿರ್ತಾನೆ ದುರ್ಯೋಧನ ಅಂಥೇಳಿ ನಾವೆಲ್ಲ ಕೇಳ್ಕೊಂಡಿದ್ವಿ.
ಅಂತೇಳಿ ಹೇಳಿದಾಗ ವಸುದೇವ ಮಧ್ಯೆ ಬಾಯಿ ಹಾಕ್ತಾನೆ, ದುರ್ಯೋಧನನೇ ಇದು ಮಾಡ್ದ ಅಂತ ನಿಮಗೆ ಖಚಿತವಾಗಿ ಗೊತ್ತಾ ಅಂತ. ಆಗ ಬಲರಾಮ ಹೇಳ್ತಾನೆ, ಹೌದು, ಏಕೆಂದರೆ ಈ ಹೀನ ಕಾರ್ಯ ಮಾಡಲಿಕ್ಕೆ ಒಬ್ಬ ಯಕ್ಷನನ್ನು ಗೊತ್ತು ಮಾಡಿಕೊಂಡಿದ್ದು ದುರ್ಯೋಧನನ. ಹಾಗಾಗಿ ಇದು ನಮಗೆ ಹೇಗೆ ಗೊತ್ತಾಯಿತು ಅಂದರೆ ಆ ಯಕ್ಷನೇ ದ್ರುಪದನ ಮುಂದೆ ಇದನ್ನು ಹೇಳಿದ್ದ ಅಂತೇಳ್ಬಿಟ್ಟು, ಅಯ್ಯೋ ಎಂಥ ಘೋರ ಕೃತ್ಯ ಮಾಡಿದನಲ್ಲ ಅಂತ ಗರ್ಗಾಚಾರ್ಯರು ಹೇಳ್ತಾರೆ. ಕೃಷ್ಣನ ಪಕ್ಕದಲ್ಲಿ ಕೂತ್ಕೊಂಡಿದ್ದ ಉದ್ಧವನನ್ನು ತೋರಿಸ್ದ ಬಲರಾಮ ಹೇಳ್ತಾನೆ, ಈ ಉದ್ಧವ ಪಾಂಡವರನ್ನು ರಾಕ್ಷಸ ದೇಶದಲ್ಲಿ ಪತ್ತೆ ಮಾಡ್ದ. ಅಲ್ಲಿಗೆ ಇವನು ಹೇಗೆ ಹೋದ್ನೋ, ಅಲ್ಲಿಂದ ಹೇಗೆ ತಪ್ಪಿಸ್ಕೊಂಡು ಬಂದನೋ ಒಂದು ನಮಗೆ ಗೊತ್ತಿಲ್ಲ. ಜೊತೆಗೆ ಇಬ್ಬರು ನಾಗಕನ್ಯೆಯರನ್ನು ಕೂಡ ಮದುವೆ ಮಾಡಿಕೊಂಡ. ಅವರಿಬ್ಬರು ಅವಳಿ ಜವಳಿಗಳು, ಅವ್ರು ಯಾರ್ಯಾರು ಅಂತ ಅವನಿಗೂ ಕೂಡ ಕಂಡುಹಿಡಿಯೋಕ್ಕಾಗೋದಿಲ್ಲ ಅಂತ ನನಗೆ ಗೊತ್ತು ಅಂತೇಳಿ ಹೇಳಿ ಗಟ್ಟಿಯಾಗಿ ನಗುತ್ತಾನೆ. ಎಲ್ಲರಿಗೂ ಕೂಡ ನಗು ಬರುತ್ತೆ. ಆದರೆ ರಾಜಸಭೆಯಲ್ಲಿ ಮರ್ಯಾದೆಯನ್ನು ಮೀರಿ ನಗಲಿಕ್ಕೂ ಕೂಡ ಎಲ್ಲರೂ ಹಿಂದು ಮುಂದೆ ನೋಡ್ತಾ ಕೂತ್ಕೊಳ್ತಾರೆ. ಉದ್ಧವ ಮಾತ್ರ ಆ ಬಲರಾಮನ ಮಾತನ್ನು ಕೇಳಿ ವಿನಯದಿಂದ ನೆಲದ ಕಡೆ ನೋಡಿಕೊಂಡು ತಲೆ ಬಗ್ಗಿಸಿ ಕೂತಿರ್ತಾನೆ. ಇನ್ನು ಬಲರಾಮ ಮುಂದುವರಿಸ್ತಾನೆ, ಗೋವಿಂದ ದ್ರುಪದರಾಜನಿಗೆ ಮಾತು ಕೊಟ್ಟಿದ್ದ, ಅವನ ಮಗಳು ಕೃಷ್ಣಗೆ ಸ್ವಯಂವರದಲ್ಲಿ ಯೋಗ್ಯ ವರ ಸಿಗ್ತಾನೆ ಅಂತ, ಅದನ್ನು ಕೂಡ ಅವನು ನಡೆಸ್ಕೊಟ್ಟ ಅಂತ ಹೇಳಿಬಿಟ್ಟು, ಓ ಅದ್ಭುತ ಆಯ್ತಲ್ಲ, ಏನಾಯಿತು ಅಂತ ಉಗ್ರಸೇನ ಕೇಳ್ತಾನೆ. ನಮ್ಮ ವೈರಿ ಜರಾಸಂಧ ಕೂಡ ಅಲ್ಲಿದ್ದ, ಸಾಧ್ಯ ಆದರೆ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು, ಇಲ್ಲ ಅಂದರೆ ದ್ರೌಪದಿಯನ್ನು ಅಪಹರಣ ಮಾಡಬೇಕು ಅಂತ ಸಂಚು ಹಾಕಿದ್ದ. ಆದರೆ ಗೋವಿಂದ ರಾತ್ರಿ ಒಬ್ಬನೇ ಹೋಗಿದ್ದ, ಅವನು ಏನು ಮಾಡಿದ್ನೋ ನಮಗವು ಏನೂ ಗೊತ್ತಿಲ್ಲ. ಒಟ್ಟು ಅವನು ಸ್ಪರ್ಧೆಯ ಲಕ್ಷ್ಯವನ್ನು ನೋಡ್ದವನೇ ಸ್ವಯಂವರವನ್ನು ಬಿಟ್ಟು ಅಲ್ಲಿಂದ ಹೊರಟು ಹೋದ. ಇದನ್ನೆಲ್ಲ ಗೋವಿಂದ ಹೇಗೆ ಮಾಡಿದ್ನೋ ನನಗಂತೂ ಗೊತ್ತಿಲ್ಲ ಅಂತೇಳಿ ಹೇಳ್ತಾನೆ. ಮತ್ತು ಮುಂದುವರಿಸ್ತಾನೆ, ನಾನು ಇನ್ನೊಂದು ವಿಷಯ ಹೇಳೋದು ಮರ್ತೆ. ಅದೇನು ಅಂದರೆ, ನಮ್ಮ ಬಂಧುವಾಗಿದ್ದ ಭೀಮ ರಾಕ್ಷಸರ ನಾಡಿನಲ್ಲಿ ಒಬ್ಬ ರಾಕ್ಷಸಿಯನ್ನು ಮದುವೆ ಮಾಡ್ಕೊಂಡಿದ್ದಾನೆ, ಅವಳಿಗೆ ಒಂದು ಮಗುನೂ ಕೂಡ ಆಗಿದೆ ಅಂತ ಹೇಳಿಬಿಟ್ಟು, ಹಾಗಂದರೆ ನಿಮಗೇನು ಗೊತ್ತಾಯ್ತಾ ಅಂತ ಎಲ್ಲರನ್ನೂ ಕೇಳ್ತಾನೆ. ಇಲ್ಲ, ನಮಗೆ ಗೊತ್ತಾಗಲಿಲ್ಲ ಅಂತ ಎಲ್ಲರೂ ತಲೆ ಅಲ್ಲಾಡಿಸ್ತಾರೆ. ಆಗ ಮತ್ತೆ ಬಲರಾಮ ನಗ್ತಾ ಹೇಳ್ತಾನೆ, ಈ ಪೀಳಿಗೆನಲ್ಲಿ ಭೀಮನ ಮಗನೇ ಹಿರಿಯ, ಅಂದರೆ ಶಂತನು ಚಕ್ರವರ್ತಿಯ ಸಿಂಹಾಸನಕ್ಕೆ ಅವನೇ ವಾರಸ್ದಾರ. ಏಕೆಂದರೆ ಆರ್ಯಾವರ್ತದ ಅತ್ಯಂತ ಬಲಿಷ್ಠ ಸಿಂಹಾಸನದ ಮೇಲೆ ಒಬ್ಬ ರಾಕ್ಷಸಿ ಮಗ ಕೂತ್ಕೋಬೇಕಿನ್ನ, ಏಕೆಂದರೆ ಇನ್ಯಾರಿಗೂ ಮಕ್ಕಳಾಗಿಲ್ಲ ಅಂತ ಹೇಳ್ತಾನೆ. ಅವನ ಮಾತಿಗೆ ಪ್ರತಿಯೊಬ್ಬರು ಕೂಡ ನಗುತ್ತಾರೆ. ಅವನು ಮುಂದುವರಿಸ್ತಾನೆ, ಒಂದು ಕಷ್ಟ ಏನು ಅಂತಂದರೆ, ಆ ಶಂತನುವಿಗೆ ಆ ದೊಡ್ಡ ಕಿರೀಟ ಇತ್ತು, ಅದು ಈ ಹುಡುಗನಿಗೆ ತಲೆ ಮೇಲೆ ಕೂದಲೇ ಇಲ್ಲ, ಹಾಗಾಗಿ ಇವನಿಗೆ ಘಟೋದ್ಗಜ ಅಂತ ಹೆಸರು ಬಂದಿದೆ. ಇವನ ಮೇಲೆ ಅದು ಹೇಗೆ ಕೂತ್ಕೊಳ್ಳುತ್ತೆ ಅಂತ ನನಗೆ ಅದೊಂದು ಆಶ್ಚರ್ಯ ಕಾಯ್ದಿದೆ ಅಂಥೇಳಿ ಎಲ್ಲರನ್ನು ನಗಿಸ್ತಾನೆ. ಎಲ್ಲರೂ ನಗ್ತಾರೆ. ಆಮೇಲೆ ವಸುದೇವ ಹೇಳ್ತಾನೆ, ಆಯಿತು, ನೀವು ಮಾಡಿದ್ದನ್ನು ಇನ್ನೇನಾದರೂ ಇದ್ದರೆ ಹೇಳು ಅಂಥೇಳಿಬಿಟ್ಟು. ಆಗ ಬಲರಾಮ ಹೇಳ್ತಾನೆ, ಅರ್ಜುನ ಸ್ಪರ್ಧೆಯಲ್ಲಿ ಗೆಲ್ತಾನೆ, ಉಳಿದ ರಾಜರು ಅವನ ಮೇಲೆ ಯುದ್ಧ ಮಾಡಲಿಕ್ಕೆ ಹೋದರು, ಆಗ ನಾನು ಗೋವಿಂದ ಅವನ ನೆರವಿಗೆ ಹೋದ್ವಿ, ಮತ್ತಿನ್ನೊಂದು ಕಷ್ಟ ಬಂತು ಅಂತ ಬಲರಾಮ ಹೇಳ್ದ. ಆಗ ಸತ್ರಾಜಿತ್ ವ್ಯಂಗ್ಯದಿಂದ, ನಿಮ್ಮ ಕಷ್ಟಗಳಿಗೆ ಕೊನೆಯೇ ಇಲ್ವಲ್ಲ ಅಂತ ಅಂದ. ಆಗ ಬಲರಾಮ ಅವನ ಕಡೆ ತುಚ್ಛವಾಗಿ ನೋಡ್ತಾನೆ, ಹೇಳ್ತಾನೆ, ನಮ್ಮ ಹೆಂಗಸರ ಸೆರಗಿನ ಹಿಂದೆ ನಾವೇನು ಬಚ್ಚಿಟ್ಕೊಂಡಿರಲಿಲ್ವಲ್ಲ ದ್ವಾರಕೆನಲ್ಲಿ, ಹಾಗಾಗಿ ನಾವು ಗಳಿಗೆ ಗಳಿಗೆಗೂ ಕೂಡ ಮೃತ್ಯುದೇವತೆಯನ್ನು ಎದುರಿಸಲೇಬೇಕಾಯಿತು ಅಂತ ಹೇಳಿಬಿಟ್ಟು. ಈ ಮಾತನ್ನು ಅವನು ಯಾಕೆ ಹೇಳ್ತಾನೆ ಅಂತಂದರೆ, ಅತಿರಥರುಗಳು ಅಂತ ಅನ್ನಿಸ್ಕೊಂಡಿದ್ದ ಭಂಗಕಾರ ಮತ್ತು ಶತಧನ್ವ ಇವರಿಬ್ಬರು ಮನೇಲಿ ಉಳ್ಕೊಂಡಿರ್ತಾರೆ. ಹಾಗಾಗಿ ಅವನ ಮಗ ಮತ್ತು ಆ ಮಗನ ಗೆಳೆಯನನ್ನು ಇವನು ಹಂಗಿಸ್ದ ಅಂದ್ಬಿಟ್ಟು ಎಲ್ಲರಿಗೂ ಗೊತ್ತಾಗತ್ತೆ. ಸಭೆಯಲ್ಲಿದ್ದವರೆಲ್ಲರೂ ಅವ್ರ ಕಡೆಗೆ ನೋಡ್ತಾರೆ. ಸತ್ರಾಜಿತ್ ಇನ್ನೇನಾದರೂ ಮಾರು ನುಡಿಯೋಕ್ಕೆ ಮೊದಲೇ ವಸುದೇವ ಬಾಯಿ ಹಾಕ್ತಾನೆ, ಆಯಿತು ಇಡೀ ಕಥೆಯನ್ನು ಹೇಳು ಅಂಥೇಳ್ಬಿಟ್ಟು. ಆಗ ಸತ್ರಾಜಿತ್ ಕಡೆ ನೋಡ್ದೇನೆ ಬಲರಾಮ ಮುಂದುವರಿಸ್ತಾನೆ. ಆಮೇಲೆ ಪಾಂಚಾಲ ರಾಜ್ಕುಮಾರಿಗೆ ಪಾಂಡವರ 5 ಜನದ ಜೊತೆಗೂ ಮದುವೆ ಆಯಿತು ಅಂತ. ಆಗ ಸತ್ರಾಜಿತ್ ಅವನನ್ನು ಅವಹೇಳನ ಮಾಡೋ ಹಾಗೆ, ಇಂತಹ ಪಾಪದ ಮದುವೆಗೆ ದ್ರುಪದ ಹೇಗೆ ಒಪ್ಕೊಂಡ ಅಂತ. ಆಗ ತಕ್ಷಣ ಬಲರಾಮ ಒರಟಾಗಿ ಮಾತಾಡ್ತಾನೆ. ಈ ಮಧ್ಯ ಪ್ರಸಂಗದಿಂದ ಅವನಿಗೆ ಬೇಜಾರಾಗತ್ತೆ. ಅಂದರೆ ಮಧ್ಯ ಸತ್ರಾಜಿತ್ ಬಾಯಿ ಹಾಕಿದ್ದು ಅವನಿಗೆ ಇಷ್ಟ ಆಗೋದಿಲ್ಲ. ಅವನು ಮುಂದುವರಿಸ್ತಾನೆ, ಇದು ಪಾಪದ ಮದುವೆ ಅಲ್ಲ, ಏಕೆಂದರೆ ಇವತ್ತು ನಮಗೆಲ್ಲರಿಗೂ ದಾರಿ ತೋರೋರು ಅಂತ ಇರೋರು ಮುನಿಶ್ರೇಷ್ಠರಾದ ವೇದವ್ಯಾಸರು. ಅವರೇ ಹೇಳಿದ್ರು, ಧರ್ಮದ ವಿಷಯದಲ್ಲಿ ಅವರು ಅದನ್ನು ಒಪ್ಪಿದ್ರು. ಹಿಮಾಲಯದಲ್ಲಿ ಆರ್ಯದ ಬಣಗಳಲ್ಲಿ ಈ ಸಂಪ್ರದಾಯ ಈಗ ಕೂಡ ರೂಢಿ ಇದೆಯಂತೆ, ಜೊತೆಗೆ ಗೋವಿಂದನು ಇದನ್ನು ಒಪ್ಕೊಂಡ ಅಂತ ಹೇಳ್ಬಿಟ್ಟು ಸತ್ರಾಜಿತ್ ಮತ್ತೆ ವ್ಯಂಗ್ಯವಾಗಿ ಅವರನ್ನು ನೋಡಿ ನಗ್ತಾನೆ. ಆಗ ವಸುದೇವ ಮತ್ತೆ ಕೇಳ್ತಾನೆ, ಕುರುಗಳಿಗೂ ಪಾಂಚಾಲರಿಗೂ ಹೇಗೆ ಸ್ನೇಹ ಆಯಿತು ಅಂತ. ಮತ್ತೆ ಬಲರಾಮ ಹೇಳ್ತಾನೆ, ಇದೆಲ್ಲ ಗೋವಿಂದನ ಕೈವಾಡ. ಕುರುಗಳಲ್ಲಿ ಅತ್ಯಂತ ವಿವೇಕಶಾಲಿ ಮಂತ್ರಿ ಅಂತ ಅನಿಸ್ಕೊಂಡಿರೋ ವಿದುರ ಧೃತರಾಷ್ಟ್ರನಿಂದ ಪೂಜ್ಯ ಭೀಷ್ಮರಿಂದ ಕಾಣಿಕೆಗಳನ್ನು ತಂದ, ನಮ್ಮನ್ನೆಲ್ಲರನ್ನೂ ಹಸ್ತಿನಾಪುರಕ್ಕೆ ಬರೋಕ್ಕೆ ಕರೆದ. ದ್ರುಪದನಿಗೂ ಕುರುಗಳಿಗೂ ಸ್ನೇಹ ಆಗೋ ಹಾಗೆ ಕೃಷ್ಣ ಮಾಡ್ತಾನೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ, ಅಂತೂ ಅದನ್ನು ಮಾಡ್ದ. ಆಮೇಲೆ ಎಲ್ಲರೂ ಹಸ್ತಿನಾಪುರಕ್ಕೆ ಹೋದ್ವಿ, ಅಲ್ಲಿ ವೈಭವವಾದ ಸ್ವಾಗತ ಕೂಡ ಸಿಕ್ತು. ದುರ್ಯೋಧನನಿಗೆ ಬಹಳ ಸಂಕಟ ಆಗ್ಬಿಟ್ಟಿತ್ತು. ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ, ನನ್ನ ತಮ್ಮಂದರು ಹಸ್ತಿನಾಪುರವನ್ನು ಬಿಟ್ಟು ಹೋಗ್ತಾರೆ, ಯುಧಿಷ್ಠಿರನಿಗೆ ನೀವು ಹಸ್ತಿನಾಪುರದಲ್ಲಿ ಕುರು ಚಕ್ರವರ್ತಿ ಅಂತ ಪಟ್ಟಾಭಿಷೇಕ ಮಾಡಿದ್ರೆ ನಾವು ಯಾರೂ ಇಲ್ಲಿರೋದಿಲ್ಲ ಅಂತ ಬೆದರಿಸ್ದ ಅಂತ ಹೇಳ್ತಾನೆ. ಮತ್ತು ಈ ತೊಡಕು ಹೇಗೆ ಬಗೆಹರಿತು ಅಂತ ಉಗ್ರಸೇನ ಕೇಳ್ತಾನೆ. ಬಲರಾಮ ಹೇಳ್ತಾನೆ, ಮತ್ತೆ ಗೋವಿಂದನೇ ಅವನೇ ಬಂದಿದ್ದು, ಶಪಥಗಳನ್ನೆಲ್ಲ ತೂರ್ದ, ಕೇಳಿದವರಿಗೆಲ್ಲ ಬೇಕಾದಷ್ಟು ಭಾಷೆಗಳನ್ನು ಕೊಟ್ಟ ಅಂತ ಹೇಳಿಬಿಟ್ಟು ಕೃಷ್ಣನ ಕಡೆ ತಿರಸ್ಕಾರವಾಗಿ ನೋಡ್ತಾ ಇದ್ದಾನೇನೋ ಅನ್ನೋ ಹಾಗೆ ನಾಟಕ ಆಡ್ತಾನೆ. ಆಮೇಲೆ ಬಲರಾಮ ಮುಂದುವರಿಸ್ತಾನೆ, ದುರ್ಯೋಧನನ ಹೆಂಡತಿ ಸಾಯುವಾಗ ನಿನ್ನ ಗಂಡ ಹಸ್ತಿನಾಪುರವನ್ನು ಆಳ್ತಾನೆ ಅಂತ ಮಾತು ಕೊಟ್ಟ, ಜೊತೆಗೆ ನೀನು ಯುವರಾಜ ಆಗ್ತೀಯ ಅಂತ ಭೀಮನಿಗೂ ಕೂಡ ಭರವಸೆ ಕೊಟ್ಟ, ಎಲ್ಲ ಮಾತನ್ನು ನಡೆಸ್ದ, ಸೋದರರ ಯುದ್ಧವೊಂದನ್ನು ತಪ್ಪಿಸ್ದ, ಕುರುಗಳ ಐಶ್ವರ್ಯದಲ್ಲಿ ಅರ್ಧ, ಮತ್ತು ದ್ರುಪದ ರಾಜ ಅಳಿಯಂದ್ರಿಗೆ ಕೊಟ್ಟ ಉಡುಗೊರೆ ಎಲ್ಲವನ್ನು ತಗೊಂಡು ಪಾಂಡವರು ಸಂತೋಷದಿಂದ ಖಾಂಡವ ಪ್ರಸ್ಥಕ್ಕೆ ಹೋದರು. ಅವರ ಪಾಲಿಗೆ ಬಂದಿದ್ದ ವನವಾಸವನ್ನು ವಿಜಯಶಾಲಿ ಸೈನ್ಯದ ಹಾಗೆ ಕೃಷ್ಣ ಪರಿವರ್ತಿಸ್ದ ಅಂತ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.